ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my channel Sangeetha Sridhar Vlogs. ಇವತ್ತು ಶನಿವಾರದ ಒಂದು ವ್ಲಾಗ್ ಅಂತ ಹೇಳ್ಬೋದು. ಸೊ ಶನಿವಾರ ಇವತ್ತು ಬೆಳಗ್ಗೆ ಬೆಳಗ್ಗೆ ಅಂತಂದರೆ ಹನ್ನೊಂದುವರೆ ಆಗಿದೆ, ಇನ್ನೇನು ಮಧ್ಯಾಹ್ನ ಆಗುತ್ತೆ ಅಂತ. ಸೊ ಇವತ್ತೊಂದು ಚಿಕ್ಕದೊಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಎಲ್ಲ ಬೆಳಗ್ಗೆ ಎದ್ದ ತಕ್ಷಣವೇ ಸ್ನಾನ ಪೂಜೆ ಎಲ್ಲ ಆಯಿತು ನೋಡಿ, ಇನ್ನೂ ಉರಿತಾ ಇದೆ ದೀಪ. ಶನಿವಾರನೂ ಕೂಡ ನಾವು ಪೂಜೆ ಮಾಡ್ತೀವಿ, ಯಾಕೆಂದರೆ ಅವತ್ತು ನಮ್ಮ ಶನಿದೇವರ ವಾರ ಅಲ್ವ. ಸೊ ಅದಕ್ಕೋಸ್ಕರ ಸ್ನಾನ ಪೂಜೆ ಎಲ್ಲ ಆಗಿಬಿಟ್ರೆ ಎಲ್ಲ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ಅಡುಗೆ ಮನೆಯೂ ಎಲ್ಲ ಕ್ಲೀನಾಗಿದೆ, ಎಲ್ಲ ಕೆಲಸನೂ ಮುಗ್ದಿದೆ. ಬಟ್ಟೆ ವಾಶ್ಗೆ ಹಾಕಿದ್ದೀನಿ, ಅದಾದ ತಕ್ಷಣ ಬಟ್ಟೆ ಒಣಗಾಕ್ಬೇಕಷ್ಟೇ. ಸೊ ಇವತ್ತೇನೊಂದು ವಿಷಯ ಅಂದರೆ, ಇವತ್ತು ನಾನು ಮನೇಲೇ ಇದ್ದೆ. ಸೊ ಅದಕ್ಕೋಸ್ಕರ ನೋಡಿ ಎಲ್ಲ ಗ್ರೋಸರೀಸ್ ಎಲ್ಲನೂ ಕೂಡ ರೀಲೋಡ್ ಮಾಡಿದೆ, ಅಂದರೆ ರೀಫಿಲ್ ಮಾಡಿದೆ ಬಾಕ್ಸ್ಗಳಿಗೆಲ್ಲ. ಸೊ ಇನ್ನು ಮಿಕ್ಕಿದ್ದು ಇಲ್ಲಿ ಸ್ಟೀಲ್ ಬಾಕ್ಸು ಅದು ಕೂಡ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ಎಲ್ಲ ಏನೇನು ಅಂತಂದ್ಬಿಟ್ಟು ಎಲ್ಲನೂ ಕೂಡ ರೆಡಿ ಮಾಡಿದ್ದೀನಿ. ಸೊ ಎಲ್ಲನೂ ಕೂಡ ಹೊಸದಾಗಿ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ಬಾಕ್ಸ್ ಎಲ್ಲನೂ ವಾಶ್ ಮಾಡಿ ಒಣಗಿಸಿ ರೀಲೋಡ್ ಎಲ್ಲ ಮಾಡಿದ್ದೀವಿ. ಏನಕ್ಕೆ ಅಂತಂದರೆ ಹಂಗಂಗೆ ಬಿಟ್ಬಿಟ್ರೆ ಸುಮ್ಮನೆ ಅದು ಈಗ ರಜದಲ್ಲಿ ಮಾಡಿದ್ರೆ ಮಾಡ್ದಂಗೆ ಆಮೇಲೆ ಮತ್ತೆ ಕಾಲೇಜೆಲ್ಲ ಶುರು ಆದಮೇಲೆ ಏನು ಮಾಡೋಕ್ಕಾಗಲ್ಲ. ಅಂದರೆ ಇವಾಗ ನಮಗೇನು ರಜಾ ಕೊಟ್ಟಿಲ್ಲ, ಬಟ್ ಇವತ್ತು ನಾಳೆ ನನಗೆ ರಜಾ. ಸೊ ಅದಕ್ಕೋಸ್ಕರನೇ ಸೊ ಇವತ್ತು ಒಂದು ಚಿಕ್ಕದೊಂದು ಮಾಹಿತಿನ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ರೆ, ಅದೇನು ಅಂದರೆ ಲಾಸ್ಟ್ ಟೈಮ್ ನಾನು ಒಂದು ದೋಸೆ ಬ್ಲಾಗ್ ಹಾಕಿದಾಗ ದೋಸೆಗೆ ಹಾಕುವಂಥ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಯಾವುದು ಅಂತ ಹೇಳ್ತೀನಿ ಅಂತ ಹೇಳಿ ಹೇಳಿದ್ದೆ. ಸೊ ತುಂಬಾ ಎಷ್ಟೊಂದು ಜನ ಹಾಕ್ತಾರೋ ಇಲ್ಲೋ ಗೊತ್ತಿಲ್ಲ, ಬರೀ ದೋಸೆ ಅಂದ ತಕ್ಷಣವೇ ಬರೀ ಏನು ಅಕ್ಕಿ ಮತ್ತು ಉದ್ದಿನಬೇಳೆ ಅವೆರಡು ಮಾತ್ರ ಕಂಪಲ್ಸರಿ ಅಂತ ಹೇಳ್ತೀವಿ. ಅದ್ರ ಜೊತೆಗೆ ಇನ್ನೂ ಒಂದು ಒಂದೆರಡು ಐಟಮ್ಸ್ಗಳು ನಾನು ಎಕ್ಸ್ಟ್ರಾ ಹಾಕ್ತೀನಿ, ಒಂದೆರಡು ಮೂರು ಐಟಮ್ಸು. ಸೊ ಅದು ಯಾವುದು ಅಂತ ಇವಾಗ ಆ ಸೀಕ್ರೆಟ್ ರೆಸಿಪಿ ನೋಡೋಣ. ಈ ಒಂದು ಪ್ರೊಸೀಜರ್ ಫಾಲೋ ಮಾಡಿದ್ರೆ ಮಾತ್ರ ಗರಿ ಗರಿಯಾಗಿ ಜೊತೆಗೆ ಒಂದು ಒಳ್ಳೆ ಗೋಲ್ಡನ್ ಕಲರ್ ದೋಸೆ, ಒಂದು ಈಸ್ಟ್ಮನ್ ಕಲರ್ ಥರನೇ ಆಗ್ಬಿಡುತ್ತೆ ಅಂತ ಹೇಳ್ಬೋದು. ಸೊ ನೋಡಿ ನೋಡಿ ಬಾಕ್ಸ್ ಎಲ್ಲ ತೆಗೆದು ಇಟ್ಕೊಂಡಿದ್ದೆ ಅದಕ್ಕೇ. ನೋಡಿ, ಒಂದು ಪಾವು ಅಕ್ಕಿ, ನಾವು ಈ ಪಾವನೆ ಯೂಸ್ ಮಾಡೋದಲ್ವ. ಸೊ ಇದು ರೇಷನ್ ಅಕ್ಕಿ, ರೇಷನ್ ಅಕ್ಕಿ ಅಂತ ಹೇಳ್ಬೋದು. ಮಾಮೂಲಿ ಇದರಲ್ಲಿ ರೇಷನಲ್ಲಿ ಅಕ್ಕಿ ಡಿಪೋಲ್ ಕೊಡ್ತಾರಲ್ಲ, ಸೊ ಆ ಥರ ಆ ಅಕ್ಕಿ ಇದು ಚೆನ್ನಾಗಿರೋದೇನೆ. ಸೊ ಒಂದು ಪಾವು ಅಕ್ಕಿಗೆ ಒಂದು ಇಡೀ ಉದ್ದಿನಬೇಳೆ, ವೈಟ್ ಉದ್ದಿನಬೇಳೆ ಅಥವಾ ವೈಟ್ ಕಾಳುಗಳು ಬರುತ್ತಲ್ಲ, ಸೊ ಅದನ್ನು ಯೂಸ್ ಮಾಡ್ಬೋದು. ನೋಡಿ, ಸಡನ್ನಾಗಿ ನಮ್ಮ ಫೋನಲ್ಲಿ ಸ್ಟೋರೇಜ್ ಸ್ವಲ್ಪ ಎಲ್ಲ ತುಂಬಿಕೊಂಡು ಕಟ್ಟಾಗೋಯ್ತು. ನೋಡಿ, ಒಂದು ಪಾವು ರೇಷನ್ ಅಕ್ಕಿ, ಅದಕ್ಕೆ ಒಂದು ಪಾವಿಗೆ ಒಂದು ಇಡಿಯಷ್ಟು ಉದ್ದಿನಬೇಳೆ. ಸೊ ಇದು ಇಡ್ಲಿಗಾದರೆ ನೀವು ಉದ್ದಿನಬೇಳೆ ಇನ್ನೊಂಚೂರು ಜಾಸ್ತಿ ತೊಗೋಬೇಕು, ಇನ್ನೊಂದು ಅರ್ಧ ಇಡಿ ಜಾಸ್ತಿ ತೊಗೊಳ್ಳಿ ಸಾಕು. ದೋಸೆಗೆ ಸಾಕು ಒಂದು ಪಾವು ಒಂದು ಇಡಿ ಅಂತ ಲೆಕ್ಕ. ಸೊ ಇದೇ ಇಷ್ಟೇ, ಇದೇ ಥರ ಒಂದು ಶಾರ್ಟ್ಕಟ್ ಮೆಥಡಲ್ಲಿ ನಮ್ಮ ಅಮ್ಮ ಹೇಳ್ಕೊಟ್ಟಿರೋದು. ಸೊ ಅದಕ್ಕೋಸ್ಕರ ನಾನು ಹಾಗೇನೆ ಮಾಡೋದು. ಸೊ ನೋಡಿ, ಅದಾದಮೇಲೆ ರೈಸ್ ಹಾಕ್ತೀವಿ ನಾವು. ರೈಸ್ ಅಂದರೆ ಇವಾಗ ನೋಡಿ ಬೆಳಿಗ್ಗೆ ನೆನೆ ಹಾಕ್ತಿದ್ದೀರಾ ಅಂತಂದರೆ ನೆನ್ನೆ ಉಳ್ದಿ ರಾತ್ರಿ ಉಳ್ದಿರೋ ರೈಸ್ ಆದರೂ ಒಂಚೂರು ಹಾಕೋಬೋದು ನೀವು, ಜಾಸ್ತಿ ಏನಿಲ್ಲ, ಬರೀ ಇಷ್ಟೇ ಒಂದು ಚಿಕ್ಕ ಇಂಟೆ ಆದರೆ ಸಾಕು. ಅಕಸ್ಮಾತ್ ಬೆಳಗ್ಗೆ ಏನಾದರೂ ಚಿತ್ರಾನ್ನ ಮಾಡಿ ಅದರಲ್ಲಿ ರೈಸ್ ಮಿಕ್ಕೊಂಡಿದ್ರೆ ಅದನ್ನಾದರೂ ಹಾಕ್ಬೋದು. ಸೊ ಆ ಥರ ಒಬ್ಬೊಬ್ಬರು ಹಿಂದಿನ ದಿನದ ರೈಸ್ ಹಾಕಲ್ಲ, ಯಾಕೆಂದರೆ ಸ್ವಲ್ಪ ಅವರು ಇಷ್ಟಪಡಲ್ಲ ಒಬ್ಬೊಬ್ಬರು. ಸೊ ಅದಕ್ಕೋಸ್ಕರ ಇವತ್ತು ಬೆಳಗ್ಗೆದು ಹಾಕೋಬೋದು. ರೈಸ್ನ ಹಾಕಲ್ಲ ಅಂತ ಅನ್ನೋರು ಅಥವಾ ರೈಸ್ ಅಡುಗೆ ಅನ್ನ ಏನಾದರೂ ಮಿಕ್ಕಿಲ್ಲ ಅಂತಂದರೆ ಅವರು ಒಂದು ಸ್ವಲ್ಪ ಒಂದು ಎರಡು ಟೀ ಸ್ಪೂನಷ್ಟು ಅವಲಕ್ಕಿ ಹಾಕೋಬೋದು. ಗಟ್ಟಿ ಅವಲಕ್ಕಿ ಆದರೂ ಪರವಾಗಿಲ್ಲ ಅಥವಾ ಪೇಪರ್ ಅವಲಕ್ಕಿ ಆದರೂ ಪರವಾಗಿಲ್ಲ. ಸೊ ಅವಲಕ್ಕಿ ಹಾಕೋಬೋದು ಒಂದು ಎರಡು ಟೀ ಸ್ಪೂನಷ್ಟು. ಇವೆರಡರ ಎರಡರಲ್ಲಿ ಒಂದು, ಓಕೆನಾ? ಎರಡು ಹಾಕೋಕೆ ಹೋಗ್ಬಿಡಿ, ಎರಡರಲ್ಲಿ ಒಂದು. ಇಲ್ಲಾಂದರೆ ಒಂಥರ ದೋಸೆ ಮೇಲೆ ಅದರಲ್ಲೆಲ್ಲ ಕಚ್ ಕಚ್ ಥರ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರನೇ ಇದು ನೋಡಿ, ಒಂದು ಕಾಲು ಸ್ಪೂನಷ್ಟು ಮೆಂತ್ಯ, ಒಂದು ಕಾಲು ಸ್ಪೂನ್, ಜಾಸ್ತಿ ಹಾಕ್ಬಿಡಿ ಕೈ ಬಂದ್ಬಿಡುತ್ತೆ. ಅದಕ್ಕೇ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ನಾನು ಹಾಕೋದು ಇದಕ್ಕೆ ಯಾವುದು ಅಂದರೆ ಕಡಲೆಬೇಳೆ. ಕಡಲೆಬೇಳೆನೇ ಸೀಕ್ರೆಟು. ಏನಕ್ಕೆ ಅಂದರೆ ಟೇಸ್ಟು ಚೆನ್ನಾಗಿರುತ್ತೆ, ಕಲರ್ ಅಂತೂ ಎಕ್ಸ್ಟ್ರಾಡಿನರಿ, ಒಂದು ಒಳ್ಳೆ ಗೋಲ್ಡನ್ ಗೋಲ್ಡಿಶ್ ಕಲರ್ ಬರುತ್ತೆ, ಗೋಲ್ಡನ್ ಕಲರು. ಇದಕ್ಕೆ ನಾನು ಈಸ್ಟ್ಮನ್ ಕಲರ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಈಸ್ಟ್ಮನ್ ಕಲರ್ ಅಂದರೆ ಗೊತ್ತಿರುತ್ತಲ್ವಾ ಎಷ್ಟೊಂದು ಜನಕ್ಕೆ. ಸೊ ನಮಗೆ ಮಾಮೂಲಿ ಬ್ಲ್ಯಾಕ್ ಆ್ಯಂಡ್ ವೈಟು ಮತ್ತು ಕಲರ್ ಮೂವೀಸ್ ಮಧ್ಯದಲ್ಲಿ ಬಂತಲ್ಲ ಈಸ್ಟ್ಮನ್ ಕಲರ್ ಪಿಕ್ಚರ್ಸ್, ಸೊ ಆ ಥರ ಕಲರ್ ಒಳ್ಳೆ ಈಸ್ಟ್ಮನ್ ಕಲರ್ ಬರುತ್ತೆ. ಸೊ ಇದು ನೀವು ಎಷ್ಟು ಬೇಕಾದ್ರೂ ಎಷ್ಟು ಬೇಕಾದ್ರೂ means one spoon one teaspoon ಸಾಕು. ಎರಡು ಟೀ ಸ್ಪೂನ್ ಹಾಕೊಳ್ಳೋರು ಎರಡು ಟೀ ಸ್ಪೂನು ಕೂಡ ಹಾಕೋಬೋದು, ಏನು ವೇರಿಯೇಷನ್ ಆಗಲ್ಲ ಅಂಥದ್ದೇನು. ಈಗ ಅವಲಕ್ಕಿ ಹಾಕಿದ ತಕ್ಷಣ ಜಾಸ್ತಿ ಪ್ರಾಬ್ಲಮ್ ಆಗುತ್ತಲ್ಲ, ಹಂಗೇನು ಹಾಕಲ್ಲ. ಸೊ ಇದನ್ನ ಬೇಕಾದ್ರೆ ನೀವು ಎರಡು ಟೀ ಸ್ಪೂನ್ ಕೂಡ ಹಾಕೋಬೋದು. ಇದೇನೇ ಸೀಕ್ರೆಟ್ ಇಂಗ್ರೀಡಿಯೆಂಟ್. ಸೊ ಇದನ್ನೆಲ್ಲನೂ ಕೂಡ ನೆನೆ ಹಾಕ್ಬೇಕು ಇವಾಗ.
ನೋಡಿ, ಇದು ಒಂದು ಪಾವು ಫುಲ್ಲು ರೇಷನ್ ಅಕ್ಕಿ ಅಂತ ಹೇಳ್ಬೋದು. ಪೂರ್ತಿ ಹಾಕ್ತೀನಿ, ಯಾಕಂದರೆ ಮಿಕ್ಕೋದ್ರೂ ಬೇಕಾಗುತ್ತಲ್ಲ ಸಂಪಣ, ಸೊ ಅದಕ್ಕೋಸ್ಕರನೇ. ಸೊ ಒಂದು ಪಾವು ರೇಷನ್ ಅಕ್ಕಿಗೆ ಒಂದು ಹಿಡಿಯಷ್ಟು ಉದ್ದಿನಬೇಳೆ. ನೋಡಿ, ರೇಷನ್ ಅಕ್ಕಿ ಒಂದೊಂದ್ಸರಿ ಚೆನ್ನಾಗಿ ಕೊಡಲ್ಲ, ಆವಾಗ ಅದನ್ನು ನಾನು ಯೂಸ್ ಮಾಡೋಕ್ಕೋಗಲ್ಲ, ಚೆನ್ನಾಗಿದ್ದಾಗ ಮಾತ್ರ ಯೂಸ್ ಮಾಡೋದು. ಸೊ ಅದಕ್ಕೆ ರೈಸು ರೈಸ್ ಬೇಡ ಅಂತನ್ನೋರು ಒಂದೆರಡು ಸ್ಪೂನು ಅವಲಕ್ಕಿ ಯೂಸ್ ಮಾಡ್ಕೋಬೋದು. ಮತ್ತು ಕಾಲು ಟೀ ಸ್ಪೂನಷ್ಟು ಮೆಂತ್ಯ, ಎರಡು ಟೀ ಸ್ಪೂನಷ್ಟು ಸೀಕ್ರೆಟ್ ಇಂಗ್ರೀಡಿಯೆಂಟು ಕಡಲೆಬೇಳೆ ಅಂತ ಹೇಳ್ಬೋದು. ಸೊ ಇಷ್ಟೇ ನಾನು ಯೂಸ್ ಮಾಡೋ ಅಂಥದ್ದು. ಸೊ ಒಂದೊಂದ್ಸರಿ ಅವಲಕ್ಕಿ ಸ್ಕಿಪ್ ಆದರೂ ಪರವಾಗಿಲ್ಲ, ನೋ ಪ್ರಾಬ್ಲಮ್. ರೈಸು ಸ್ಕಿಪ್ ಆದರೂ ನೋ ಪ್ರಾಬ್ಲಮ್, ಏನು ವ್ಯತ್ಯಾಸ ಆಗೋಲ್ಲ. ಸೊ ಮಿಕ್ ಮೇನಾಗಿದು ಅಕ್ಕಿ ಫಸ್ಟು ನೆನೆ ಹಾಕೋಬೇಕು. ಸೊ ಅದಾದಮೇಲೆ ಉದ್ದಿನಬೇಳೆನ ಸಪ್ರೇಟಾಗಿ ನೆನೆಸ್ಕೋಬೋದು ಅಥವಾ ಜೊತೆಗೇ ಅಕ್ಕಿ ಜೊತೆಗೆ ಹಾಕೋಬೋದು, ಏನು ಇಶ್ಯೂ ಆಗೋಲ್ಲ. ಯಾಕೆಂದರೆ ಕಡಿಮೆ ಕ್ವಾಂಟಿಟಿ ಅಲ್ವಾ, ಸೊ ಅದಕ್ಕೋಸ್ಕರನೇ. ಸೊ ಆಮೇಲೆ ನೋಡಿ, ಇದನ್ನು ಫಸ್ಟು ವಾಶ್ ಮಾಡ್ಕೋಬೇಕು. ಯಾಕೆಂದರೆ ಇದು ರೇಷನ್ ಅಕ್ಕಿ ಅಲ್ವಾ, ಸ್ವಲ್ಪ ಡಸ್ಟು ಅಥವಾ ಪೌಡರ್ ಪೌಡರ್ ಥರ ಇರುತ್ತೆ. ಸೊ ಅದಕ್ಕೋಸ್ಕರನೇ ಫಸ್ಟು ತೊಳ್ಕೊಬೇಕು, ಏನು ಮಾಡೋಕ್ಕಾಗಲ್ಲ. ಏಕೆಂದರೆ ಅಕ್ಕಿಗೆ ಇದನ್ನು ಹಾಕಿದ್ರೇ ಚೆಂದ. ಇಲ್ಲ ಮಾಮೂಲಿ ನಾವು ಸೋನಾ ಮಸೂರಿ ಯೂಸ್ ಮಾಡ್ತೀವಲ್ಲ, ಅದನ್ನು ಹಾಕ್ಬಿಟ್ರೆ ಅಷ್ಟು ಚೆನ್ನಾಗಾಗೋದೇ ಇಲ್ಲ ದೋಸೆ ಅಂತ ಹೇಳ್ಬೋದು. ಸೊ ನಾನು ಜಾಸ್ತಿ ಇದನ್ನು ಈ ರೇಷನ್ ಅಕ್ಕಿ ಯೂಸ್ ಮಾಡೋದು ದೋಸೆ ಇಡ್ಲಿಗಳಿಗೆ ಮತ್ತು ಇದು ಪೊಂಗಲ್ಲು ಬಿಸಿಬೇಳೆ ಭಾತಿಗೆ ನಾನು ಇದನ್ನೇ ಯೂಸ್ ಮಾಡೋದು. ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ, ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಸೊ ನೋಡಿ, ಎರಡೆರಡು ಸರಿ ಮೂರು ಮೂರು ಸರಿ ಏನಾದರೂ ತೊಳಿಬೋದು, ಯಾಕೆಂದರೆ ಅದು ಪೌಡರ್ ನಮ್ಗೆ ಗೊತ್ತಾಗುತ್ತಲ್ವ ಅದು ಯಾವ ರೀತಿ ಇದೆ ಅಂತ. ಸೊ ಅದೆಲ್ಲ ಫುಲ್ ಕ್ಲೀನಾಗಿ ನೀಟಾಗೋ ತನಕನೂ ಕೂಡ ಚೆನ್ನಾಗಿ ವಾಶ್ ಮಾಡ್ಕೋಬೇಕು ಒಂದು ಮೂರು ಸರಿ. ಅದಾದಮೇಲೆ ಅದನ್ನು ನೆನೆಸ್ಕೋಬೇಕು. ಸೊ ನಾನು ಬೆಳಗ್ಗೆ ಈಗ ಟೈಮ್ ನೀವೇ ನೋಡಿದ್ರೆ ಹನ್ನೊಂದುವರೆ ಅಂತ ಹೇಳ್ಬೋದು. ಸೊ ಈವ್ನಿಂಗು ಚಳಿಗಾಲ ಇದ್ದಾಗ ಒಂಚೂರು ಬೇಗನೆ ರುಬ್ಬಬೇಕು. ಇವಾಗ ಬೇಸಿಗೆ ಅಲ್ವಾ, ಒಂದು ನಾವು ಬೇಕಾದ್ರೆ ರಾತ್ರಿ ಏಳು ಗಂಟೆ ಎಂಟು ಗಂಟೆಗೆ ರುಬ್ಬಿದ್ರು ಪರವಾಗಿಲ್ಲ. ನೋಡಿ, ಎರಡೂ ಸಪ್ರೇಟ್ ಸಪ್ರೇಟಾಗಿ ತೊಳೆದು ನೆನೆಸಿಟ್ಕೋತಾ ಇದ್ದೀನಿ.
ಸೊ ರೈಸ್ ಮಾತ್ರ ಸಪ್ರೇಟಾಗಿ ಅಲ್ಲೇ ಇಟ್ಬಿಡಿ, ಏಕೆ ಜೊತೆಗೆ ಇಟ್ಕೊಂಬಿಡಿ, ಯಾಕೆಂದರೆ ಅದು ಅದನ್ನೇ ನೆನ್ಸೋಕ್ಕೇನು ಬೇಕಾಗಿಲ್ಲ ಅಲ್ವಾ. ಸೊ ಅದಕ್ಕೋಸ್ಕರನೇ ರುಬ್ಬುವಾಗ ತೊಗೊಂಡ್ರಾಯ್ತು. ಸೊ ಅದಾದಮೇಲೆ ನೋಡಿ ರಾತ್ರಿ ರುಬ್ಬೋದು ಇದನ್ನು. ಸೊ ಇದು ಆ್ಯಕ್ಚುಲಿ ನಾನು ಇವತ್ತು ಅದನ್ನು ನಾಳೆಗೆ ಅಂತ ನೆನೆ ಹಾಕ್ತೆ, ಬಟ್ ಈ ಸಂಪಣ ನಾನು ಅವತ್ತು ಲಾಸ್ಟ್ ಟೈಮ್ ದೋಸೆ ಮಾಡಿದಾಗ ರುಬ್ಬಿದ್ನಲ್ಲ ಆ ಸಂಪಣ ಅದು. ಸೊ ನೋಡಿ ಎಷ್ಟು ಅವತ್ತು ಬ್ರೇಕ್ಫಾಸ್ಟಿಗೆ ಮಾಡಿದ್ದು ಒಳ್ಳೆ ಇಷ್ಟಮನ್ ಕಲರು, ಆ ಕಲರ್ ನೋಡಿದ್ರೇ ದೋಸೆ ತಿನ್ನಬೇಕು ಅಂತ ಅನಿಸ್ಬಿಡುತ್ತೆ ಆ ಥರ. ಅದಕ್ಕೆ ನಾನು ಆಲೂಗಡ್ಡೆ ಪಲ್ಯ ಮಾಡ್ಕೊಂಡಿದ್ದೆ, ಮತ್ತು ಚಟ್ನಿ ಮಾಡಿದ್ದೆ, ಕಾಯಿ ಚಟ್ನಿ, ಅಂದರೆ ಪುದೀನ ಹಾಕ್ಬಿಟ್ಟು ಪುದೀನ ಚಟ್ನಿ ಥರ ಮಾಡಿದ್ದೆ. ಸೊ ಸಕ್ಕತ್ತಾಗಿತ್ತು ಅಂತ ಹೇಳ್ಬೋದು. ನಮ್ಮ ಮನೇಲಂತೂ ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ ಆಯಿತು. ನೋಡಿ ಎಷ್ಟು ಚೆನ್ನಾಗಿ, ಅದಕ್ಕೆ ಹೇಳೋದು ದೋಸೆ ಇಡ್ಲಿ ಅಂತಂದರೂ ನಮ್ಮ ಸೌತ್ ಇಂಡಿಯನ್ ಬ್ರೇಕ್ಫಾಸ್ಟ್ಗಳಲ್ಲಿ ತುಂಬಾ ಫೇಮಸ್ ಆಗಿರೋವಂಥದ್ದು ಮತ್ತು ಹೆಲ್ದಿನೂ ಕೂಡ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂತು ಅಂತಂದರೆ. ಆಮೇಲೆ ಇದು ಅವತ್ತಿನ ಈವ್ನಿಂಗು. ಸೊ ಈವ್ನಿಂಗ್ ಏನಾದ್ರೂ ನಾವು ನಾಲ್ಕು ಗಂಟೆ ಐದು ಗಂಟೆ ಅಷ್ಟರಲ್ಲಿ ಸುಮ್ಮನೆ ಸ್ನ್ಯಾಕ್ಸ್ ಅದು ಇದು ಮಾಡೋದಕ್ಕಿಂತ ದೋಸೆ ಇದ್ದರೆ ಒಂದೊಂದು ಚಿಕ್ಕದಾಗಿ ಒಂದೊಂದು ಒಳ್ಳೆ ಸೆಟ್ ದೋಸೆ ಥರ ಹಾಕೊಂಡು ತಿನ್ಕೊಂಡ್ರೆ ಚೆನ್ನಾಗಿರುತ್ತೆ. ಅಥವಾ ಮಸಾಲೆ ದೋಸೆ ಥರ ನೀವು ಒಳ್ಳೆ ಇದನ್ನು ಹಾಕ್ಬಿಟ್ಟು ಬಟರ್ ಹಾಕಿ ಟೋಸ್ಟ್ ಮಾಡಿಕೊಂಡ್ರು ಕೂಡ ತುಂಬ ಚೆನ್ನಾಗಿರುತ್ತೆ ಈವ್ನಿಂಗ್ ಟೈಮು. ಸೊ ನನಗಂತೂ ಸಖತ್ ಇಷ್ಟ ಆಗುತ್ತೆ. ಎಸ್ಪೆಷಲಿ ಅವತ್ತಂತೂ ನಾನು ರುಬ್ಬುವಾಗ ಮಾತ್ರ ನಾನು ಸ್ವಲ್ಪ ತರಿಯಾಗಿ ರುಬ್ಬೋದು. ಒಬ್ಬೊಬ್ಬರು ದೋಸೆ ಅಂದರೆ ಫುಲ್ ನುಣ್ಣಗೆ ರುಬ್ತಾರೆ, ಬಟ್ ನನಗಿಷ್ಟ ಆಗಲ್ಲ ಅದು. ಇಡ್ಲಿಗೆ ಮಾಮೂಲಿ ತರಿಯಾಗಿ ರುಬ್ಬಬೇಕು. ಸೊ ದೋಸೆಗೂ ಹಂಗೆ ಮಾಡ್ತೀನಿ. ಆವಾಗ ಒಂಥರ ರವೆ ರವೆ ಥರ ಇರುತ್ತೆ, ಅಂದರೆ ಪೂರ್ತಿ ತರಿಯಲ್ಲ, ಒಂಚೂರು ಫುಲ್ ನೈಸು ಇರಬಾರ್ದು, ಫುಲ್ ತರಿನೂ ಇರಬಾರ್ದು, ಆ ಕನ್ಸಿಸ್ಟೆನ್ಸಿಗೆ ರುಬ್ತೀನಿ. ಸೊ ನೋಡಿ ಇದಕ್ಕೆ ಸ್ವಲ್ಪ ಅವತ್ತು ಬಾಟಲ್ಗೆ ಅದನ್ನು ಲೋಡ್ ಮಾಡಿರಲಿಲ್ಲ. ಸೊ ಎಮರ್ಜೆನ್ಸಿಗೆ ಅಂತ ಅಂದ್ಬಿಟ್ಟು ನಾನು ಹಂಗೆ ನಂದಿನಿ ತುಪ್ಪ ತಂದಿದ್ದೆ. ಸೊ ಅದನ್ನೇ ಹಾಕ್ದೆ. ಸೊ ಚೆನ್ನಾಗಾಗಿತ್ತು ಅಂತ ಹೇಳ್ಬೋದು ತುಪ್ಪದ ದೋಸೆ. ನೋಡಿ ಚೆನ್ನಾಗಿ ಬಂತು ಅಂತ. ಮಕ್ಕಳಿಗೆ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ಆಗೋವಂಥದ್ದು ಅಂತ ಹೇಳ್ಬೋದು. ಸೊ ಅದ್ರ ಜೊತೆಗೆ ಈವ್ನಿಂಗು ನೋಡಿ, ಈವ್ನಿಂಗ್ ಸ್ನ್ಯಾಕ್ಸೇ ಬೇಡ, ಈ ಥರ ಒಂದು ಒಳ್ಳೆ ತುಪ್ಪದ ದೋಸೆ ಮಾಡ್ಕೊಂಬಿಟ್ಟು ಒಂದು ಲೋಟ ಟೀ ಇಟ್ಬಿಟ್ರಂತೂ ಒಳ್ಳೆ ಅವತ್ತಿಂದ ಒಂದು ಈವ್ನಿಂಗ್ ಸ್ನ್ಯಾಕ್ ಅಂತ ಹೇಳ್ಬೋದು. ಸೊ ಈ ಥರ ಒಂದು ನಾನು ಫಾಲೋ ಮಾಡ್ತಾ ಇರೋದು ನೋಡಿ. ಆದರೆ ಅದನ್ನು ನಾವು ಮಾಮೂಲಿ ಈಗ ಈ ಬೇಸಿಗೆಲಂತೂ ನಾವು ಎರಡೆರಡು ದಿನ ಇಟ್ಕೋತೀವಿ ಸಂಪಣ ಅಂತಂದರೆ ಅದು ಅಷ್ಟು ಚೆನ್ನಾಗಾಗಲ್ಲ. ನಾವು ಇವತ್ತು ರುಬ್ಬಿ ನಾಳೆಗೆ ದೋಸೆ ಮಾಡ್ತೀವಿ ಅಂದರೆ ಮಿಕ್ಕಿರೋದನ್ನು ಅದ್ರ ಮಾರನೇ ಬೆಳಗ್ಗೆ ಯೂಸ್ ಮಾಡ್ಕೊಬಿಡ್ಬೋದು ಅಷ್ಟೇ. ಯಾಕೆಂದರೆ ಚಳಿಗಾಲದಲ್ಲಿ ಅಷ್ಟು ಹುಳಿ ಬರಲ್ಲ, ಬೇಸಿಗೆಗಾಲದಲ್ಲಿ ದೋಸೆ ಹಿಟ್ಟು ಸ್ವಲ್ಪ ಬೇಗ ಹುಳಿ ಬರುತ್ತೆ. ಸೊ ಅದಕ್ಕೋಸ್ಕರನೇ ಸೊ ನಾನು ಬೆಳಗ್ಗೆ ಎದ್ದು ಸಂಪಣ ಯೂಸ್ ಮಾಡ್ತೀನಲ್ಲ, ಆವಾಗ ನಾನು ಉಪ್ಪನ್ನ ಉಪ್ಪು ಮಿಕ್ಸ್ ಮಾಡೋದು. ಯಾಕೆಂದರೆ ರಾತ್ರಿನೇ ರುಬ್ಬಿದಾಗಲೇ ಉಪ್ಪು ಮಿಕ್ಸ್ ಮಾಡಬಾರ್ದು, ಯಾಕೆಂದರೆ ಹುಳಿ ಬಂದ್ಬಿಡುತ್ತೆ ಜಾಸ್ತಿ ಈ ಬೇಸಿಗೆ ಟೈಮಲ್ಲಿ ಅಂತ. ಅದು ಅಲ್ಲದೆ ಒಬ್ಬೊಬ್ರು ಕೈ ಅದನ್ನು ಸಂಪಣ ಕಲಿಸಿದಾಗ ಜಾಸ್ತಿ ಹುಳಿ ಬರುತ್ತೆ. ಸೊ ಅದಕ್ಕೋಸ್ಕರ ಕೇರ್ಫುಲ್ಲಾಗಿರಬೇಕು. ಆಮೇಲೆ ಇನ್ನೊಂದು ವಿಷಯ ಏನು ಅಂತಂದರೆ, ಇದಕ್ಕೆ ನಾನು ಸೋಡಾ ಹಾಕಿಲ್ಲ. ಸೊ ಸೋಡಾ ಒಬ್ಬೊಬ್ಬರು ಹಾಕೋತಾರೆ, ನನಗೆ ಅದು ನಾನು ಯೂಸ್ ಮಾಡಿಲ್ಲ, ಸುಮ್ಮನೆ ಹುಳಿ ಜಾಸ್ತಿ ಆಗುತ್ತೆ ಅಂತಂದ್ಬಿಟ್ಟು ಹುಳಿ ಹುಳಿ ಥರ ಈ ಸಮ್ಮರಲ್ಲಿ. ಅದಲ್ಲದೆ ನನ್ನ ಕೈಯಲ್ಲಿ ಬೇಗ ಕ ಅದನ್ನು ಕಲಸಿದ್ರೆ ಬೇಗ ಉದುಕ್ ಬಂದ್ಬಿಡುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಜಾಸ್ತಿ ನಾನು ಸೋಡಾ ಯೂಸ್ ಮಾಡೋಕ್ಕೋಗಲ್ಲ. ಬೇಕಾದವರು ಆದರೆ ಮಾರ್ನಿಂಗ್ ಟೈಮ್ ಹಾಕೋಬೋದು, ಯೂಸ್ ಮಾಡ್ಕೋಬೋದು ಸೋಡಾನ. ನೋಡಿ ಈ ಥರ ಒಂದು ದೋಸೆನ ನಾನು ಮಾಡೋದು. ಸೊ ನೀವು ಕೂಡ ಅದನ್ನು ಟ್ರೈ ಮಾಡಿ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್ ಇವತ್ತಿನ ಒಂದು ವ್ಲಾಗ್ನ. ಸೊ ಇವತ್ತು ದೋಸೆ ಜೊತೆಗೆ ದೋಸೆ ಹಿಟ್ಟು ಮಾಡಬೇಕಾದ್ರೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಯಾವ ಏನಾಗಬೇಕು ಅಂತ. ಸೊ ಎಲ್ಲ ವಿಷಯಗಳು ನಮಗೆ ಗೊತ್ತಿದ್ರು ಕೂಡ ಕೆಲವು ಟೆಕ್ನಿಕ್ಸ್ಗಳನ್ನೂ ಫಾಲೋ ಮಾಡಬೇಕಾಗತ್ತೆ. ಸೊ ಆವಾಗ ನಾವು ಮಾಡುವಂಥ ಪ್ರಾಡಕ್ಟ್ ಅಥವಾ ನಾವು ಏನು ಮಾಡ್ತೀವಿ ಅಡುಗೆ ಅದು ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಸೊ ಯಾವುದೇ ಒಳ್ಳೇದಾದರೂ ಕೂಡ ಅದನ್ನು ಅಕ್ಸೆಪ್ಟ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಸೊ ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಆ್ಯಂಡ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಬಾಯ್.